Take me back to Cali.
Hi friends, welcome back to my channel. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಏನೇನಾಗ್ತದೆ ನೋಡೋಣ. ಒಂದು 10-15 ದಿನ ಆಯ್ತು ವಿಡಿಯೋನ ಮಾಡಿಲ್ಲ. ಆ ರೀಸನ್ ಐತಿ ಫ್ರೆಂಡ್ಸ್, ಯಾಕಂದ್ರೆ ಸ್ವಲ್ಪ ಕೆಲಸ ಇತ್ತು. Manya ಅಂತ ಸ್ವಲ್ಪ dance ಕ್ಲಾಸಿಗೆ ಕರ್ಕೊಂಡು ಹೋಗೋದಿತ್ತು. ಮೊದಲು ಇಲ್ಲೇ ಹೋಗ್ತಿದ್ದಳು, ಈಗ ಗದಗಿಗೆ ಸ್ವಲ್ಪ ಹಚ್ಚಿದ್ವಿ. ಯಾಕಂದ್ರೆ DKD audition ಇತ್ತು. ಸೊ ಹಾಗಾಗಿ ಕೊಡ್ಸೋಣ ಅಂತ ಬರಲಿ ಬಿಡಲಿ, ಆಕೆ ಚೂರು ಹೆದರ್ತಾಳೆ, ಸೊ ಅದು ಸ್ವಲ್ಪ ಕಡಿಮೆ ಆಗತ್ತಂತ. Dance ಮಾಡ್ತಾರಂದ್ರೆ ಟ್ಯಾಲೆಂಟ್ ಐತಂದ್ರೆ ಅಟೆಂಡ್ ಮಾಡಿಸೋದು ಚಲೋ ಅಂತ ನನಗೆ ಅನ್ನಿಸ್ತು. ಹೋಗಿ ಜಸ್ಟ್ dance ಮಾಡಿ ಬರಲಿ, ಸೆಲೆಕ್ಟ್ ಆಗಲಿ ಬಿಡಲಿ, ಅದು ಮುಂದಿನ ವಿಷಯ ಅಂತ ಅಂದ್ಕೊಂಡು ಒಂದು 10 ದಿನದಿಂದ ಒಂದು dance ಪ್ರಾಕ್ಟೀಸ್ ಮಾಡಿಸಿದ್ವಿ. 10 ದಿನವೂ ಇಲ್ಲ, 8 ದಿನದಾಗ ಒಂದು dance ಪ್ರಾಕ್ಟೀಸ್ ಮಾಡಿದ್ಲು. ಸೊ ಅದಕ್ಕೆ ಇವತ್ತು ಆಡಿಷನ್ ಇತ್ತು ಹುಬ್ಳಿಯೊಳಗೆ. ಸೊ ಹಾಗಾಗಿ ಆಡಿಷನ್ ಕೊಡೋಕಂಥೇಳಿ ಬಂದಿದ್ವಿ. ರೆಡಿ ಮಾಡಕತ್ತೀನಿ ಇಲ್ಲೇ. ನಾವು ಬೇಗನೆ ಬಿಟ್ಟಿದ್ವಿ, ಸ್ವಲ್ಪ 10 ಗಂಟೆ ಬೇಗ ಅಂದ್ರೇನೆ 10 ಗಂಟೆನ 9:30ರಿಂದ ಸ್ಟಾರ್ಟ್ ಆಗ್ತಿತ್ತು. 9:30ರಿಂದ 6 ಗಂಟೆ ಮಟ್ಟ ಈ ಥರ ಟೈಮಿಂಗ್ ಕೊಟ್ಟಿದ್ರು. ಸೊ ಹಾಗಾಗಿ ಗದಗೊಳಗೂ ಒಂದು ಸಲ ಇತ್ತು ಫ್ರೆಂಡ್ಸ್, ಹೋಗಿ ಸ್ವಲ್ಪ ತೋರಿಸ್ಕೊಂಡೆಲ್ಲ ಬಂದಿದ್ದೆ. ಆಕೆಗೆ ಒಮ್ಮಕ್ಳೇ ಭಾಳ ಜನ ಇದ್ದಲ್ಲಿ ಹೋದ್ರೆ ಆಕೆ ಗಾಬರಿ ಆಗ್ತಾಳೆ ಅಂಥೇಳಿ. ಸೊ ಈಗ ಇವತ್ತು ಹುಬ್ಳಿಗೆ ಬಂದೀವಿ ನಾವು. 21ಗೆ ಇತ್ತು ಹುಬ್ಳಿಯೊಳಗೆ. ಸೊ ಹಾಗಾಗಿ 16ಗೆನೋ ಗದಗೊಳಗಿತ್ತು. ಅಲ್ಲೊಂದು ಸಲ ಹೋಗಿ ತೋರಿಸ್ಕೊಂಡು ಬಂದಿದ್ದೆಲ್ಲ ಸ್ವಲ್ಪ ಇದು ಮಾಡಿದ್ಲು. ಫಸ್ಟಿಗೆ ಹೆದರಿದ್ದಳು, ಆಮೇಲೆ ಸ್ವಲ್ಪ ರೂಢಿ ಆಯ್ತು. ಅದಕ್ಕೆ ಒಮ್ಮಕ್ಳೆ ನಾನು ಆಡಿಷನ್ನಿಗೆ ಕರ್ಕೊಂಡು ಹೋಗ್ಬಾರ್ದು, ಆಡಿಷನ್ ಅಂದ್ರೆ ಹೆಂಗಿರ್ತೈತೆ ಅಂಥೇಳಿ ಇಲ್ಲಿದ್ದ ಗದಗೊಳಗೆ ಹೋಗಿ ತೋರಿಸ್ಕೊಂಡು ಬಂದಿದ್ದೆ. ಸೊ ಅದಾದಮೇಲೆ ಇಲ್ಲಿ 21ಗೆ ಇಲ್ಲಿ ನಾವು ಕಂಡಕ್ಟ್ ಮಾಡಿದ್ರಲ್ಲ, ಅಲ್ಲಿ ಅಟೆಂಡ್ ಮಾಡಿದ್ವಿ ಆಡಿಷನ್ನ. ಕಾಲೇಜೂ ಈಸಿಯಾಗಿ ಸಿಕ್ತು, ವಿದ್ಯಾನಗರ ಕನಕದಾಸ್ ಕಾಲೇಜು ಆ ರೋಡಿಗೆ ಇತ್ತು. ಸೊ ಹಾಗಾಗಿ ಜಾಸ್ತಿ ಏನು ಸರ್ಚ್ ಮಾಡುವಂಥದ್ದಿರಲಿಲ್ಲ. ಗದಗೊಳಗೆ ಸ್ವಲ್ಪ ಒಳಗಿತ್ತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಟಯರ್ಡ್ ಆಯ್ತು ಅಟೆಂಡ್ ಮಾಡೋಷ್ಟಿಗೆ ಅಂದ್ರೆ. ಸೊ ಈ ಥರ ಒಂದು ಸ್ಟಾಲ್ ಟೈಪ್ ಹಾಕಿದ್ರು, ಪೆಂಡಲೆಲ್ಲ ಹಾಕಿ ಚೇರ್ಸ್ ಎಲ್ಲ ಇಟ್ಟಿದ್ರು. ಆ ಕಡೆ ಕಾಮಿಡಿ ಕಿಲಾಡಿಗಳು ಮತ್ತು ಈ ಕಡೆ DKD contestants ಎಲ್ಲ ನಂಬರ್ ಕೊಡ್ತಾರೆ, ಅಪ್ಲಿಕೇಶನ್ ಫಿಲ್ ಮಾಡಿ ನಂಬರ್ ಕೊಡ್ತಾರೆ. ಸೊ ನಂಬರ್ ತೊಗೊಂಡು ನಾವು ರೆಡಿ ಹಾಕೋದಿದ್ರೆ, ಆಮೇಲೆ ಏನಾದ್ರು ಕಾಸ್ಟ್ಯೂಮ್ ಹಾಕ್ಕೊಳ್ಳೋದಿದ್ರೆ ಹಾಕ್ಕೊಂಡು ಇದು ಮಾಡಬೇಕು. ಅದಕ್ಕೆ ಸಪ್ರೇಟ್ ರೂಮೆಲ್ಲ ಕೊಟ್ಟಿರ್ತಾರೆ. ಸೊ ಒಳಗಡೆ ಜಡ್ಜಸ್ ಇರ್ತಾರೆ. ನಾವು ರೆಡಿಯಾಗಿ ಭಾಳ ಪಾಳೆ ಇದ್ದಿದ್ದರಿಂದ ರೆಡಿಯಾಗಿ ಬರೋಣ ಅಂಥೇಳಿ ರೆಡಿಯಾಗಿ ಬಂದು ಕುಂತಿದ್ವಿ ಇಲ್ಲಿ. ಚಿಟ್ಟುನ ಕೆಲಸ ಸ್ಟಾರ್ಟ್ ಮಾಡ್ಯಾಳ ಫ್ರೆಂಡ್ಸ್ ಆಕಿ. ಸೊ ಭಾಳ ಜನ ಅಂದ್ರೆ ಗದಗ ಕಂಪೇರ್ ಮಾಡಿದ್ರೆ ಭಾಳ ಜನ ಇದ್ದರು ಇಲ್ಲಿ. 200 211 ಏನೋ ನಂಬರ್ ಇತ್ತು ಇಕ್ಕಿದ. 3 ಜನಕ್ಕೂ ಕರ್ಕೊಂಡು ಹೋಗ್ಬಿಟ್ಟಿನಿ ಫ್ರೆಂಡ್ಸ್. ಬಿಟ್ಟು ಹೋದ್ರೂ ಸಾಯಂಕಾಲ ಆಗುತ್ತೆ ಬರೋದಂತೇಳಿ ಅಂದ್ಕೊಂಡು ಕಾಡೋದಂದ್ರೆ ಕಾಡ್ಸಕ್ಕೆ ಹತ್ಬಿಟ್ರ ಚಿಟ್ಟು.
ನನ್ನ ಕೈಲಾಯ್ತಾ ಇಲ್ಲ.
ಸೊ ಇಷ್ಟು ಓಡಾಡಿ ನನ್ಗೆ ರಗಡ್ ಮಾಡಿಬಿಟ್ಲೆ ಫ್ರೆಂಡ್ಸ್ ಈಕಿ. ನೋಡೋಕ್ಕೂ ಒಂಥರ ಖುಷಿ ಆಗ್ತೈತಿ, ಒತ್ತಟ್ಟಿ ಸಿಟ್ಟು ಬಂದುಬಿಡ್ತೈತೆ ಫ್ರೆಂಡ್ಸ್ ನನಗೆ. ಆ ಆಡಿಷನಿಗೆ ಬಂದಿರ್ತಾರಲ್ಲ ಅವ್ರನ್ನೂ ಬಿಟ್ಟಿಲ್ಲ, ಎಲ್ಲರ ಕಡೆನೂ ಹೋಗ್ಯಾಳ, ಎಲ್ಲರೂ ಎತ್ಕೊಂಡಾರ. ಏನು ಮಾಡ್ಯಾಳ, ನಾನು ರೆಡಿ ಮಾಡಕತ್ತೀನಿ ಹೋಗ್ಬಿಟ್ಟಾಳ ಅಲ್ಲಿ ಅವ್ರ ಕಡೆ ಸ್ಟಾಲ್ ಕಡೆ. ಅವ್ರು ಮೈಕ್ನಾಗ ಕರ್ದಾರೆ, ಯಾರ್ದು ಮಗು ಬಂದೈತಿ ಇಲ್ಲಿ ಬಂದು ಕರ್ಕೊಬರ್ರಿ, ಇಲ್ಲಿ ರಿಜಿಸ್ಟ್ರೇಷನ್ ಮಾಡುವಲ್ಲಿ ಬರ್ರಿ ಅಂಥೇಳಿ ಮೈಕ್ನಾಗೆಲ್ಲ ಕರೆದು ನನ್ನ ಮಾನ ಮರ್ಯಾದೆ ಕಳೆದ್ಬಿಟ್ಲು ಫ್ರೆಂಡ್ಸ್ ಈಕಿ.
ಖತಮ್.
ಸೊ ನಮ್ಮ ಮನೆಯವ್ರು ಸ್ವಲ್ಪ ಲೇಟಾಗಿ ಬಂದರು. ಬಂದಾದ್ಮೇಲೆ ಚಿಟ್ಟುನ ಎತ್ಕೊಂಡ್ರು. ಆವಾಗ ಸ್ವಲ್ಪ ನಿರಾಳ ಆಯ್ತು. ಅದಾದಮೇಲೆ ಚಲೋ ಮಾಡಿದ್ಲಂತ dance ಏನು. ಅದು ಹ್ಯಾಂಡ್ ಮೇಲೆ ಸ್ಟಾರ್ ಹಾಕಿ ಕಳ್ಸಾರ ಫ್ರೆಂಡ್ಸ್. ಅದೇನು ಅದ್ರ ಸೈನ್ ಏನಂತ ಗೊತ್ತಿಲ್ಲ ನನಗೆ. ಸೆಕೆಂಡ್ ರೌಂಡಿಗೆ ಸೆಲೆಕ್ಟ್ ಆಗ್ತತ್ತ ಇಲ್ಲ ಅಂಥೇಳಿ ಅಂದ್ಕೊಂಡು ಗೊತ್ತಿಲ್ಲ. ಯಾರಿಗಾರ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ ಫ್ರೆಂಡ್ಸ್, ಯಾರ್ಯಾರು ಅಟೆಂಡ್ ಮಾಡಿದ್ರಿ ಅಂದ್ರೆ DKD ಆಡಿಷನ್ನ. ಸೊ ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆನ ಬಂದಿದ್ದರಿಂದ ಹೊಟ್ಟೆ ಹಸಿವಾಗಿತ್ತು. ಸೊ ಹಂಗಾಗಿ ಡೊಮಿನೋಸ್ ನೋಡಿದ್ವಿ, ಅಲ್ಲಿ ಒಂದು ಸಲ ಪಿಜ್ಜಾ ತಿನ್ನೋಣ ಅಂತೇಳಿ ಅಂದ್ಕೊಂಡು ಬಂದ್ವಿ. ಹುಡುಗರು ಸ್ವಲ್ಪ ಹಸಿವಾಗಿತ್ತು. ನಾವು ಬಂದಿದ್ದು 10 ಗಂಟೆ, 4 ಗಂಟೆ ಆಗಿಬಿಟ್ಟಿತ್ತು. ಅಲ್ಲಿನೇ ಪಲಾವು ಇತ್ತು, ಬಟ್ ಇವ್ರು ಖಾರ ತಿನ್ನಂಗಿಲ್ಲಲ್ಲ, ಹಂಗಾಗಿ ತಿನ್ನಲಿಲ್ಲ ಇವರು. ಚೈತ್ರ ಮತ್ತು ನಾನು ತಿಂದ್ವಿ, ಇವರು ಏನೂ ತಿಂದಿರಲಿಲ್ಲ ಮಕ್ಕಳು, ಹಾಗಾಗಿ ಕರ್ಕೊಂಡು ಬಂದಿದ್ರು. ನಾನು ಒಂದೇ ತೊಗೊಳಣ್ರಿ, ಒಂದು ತಿನ್ನೋಣ ಫಸ್ಟ್ ತಿಂದು ನೋಡೋಣ ಅಂತಂದ್ರೆ ನಮ್ಮ ಮನೆಯವರು 2 ಫ್ಯಾಮಿಲಿ ಪ್ಯಾಕ್ ತೊಗೊಂಡ್ಬಿಟ್ಟಾರ. ಅದ್ರ ಜೊತೆಗೆ ಫ್ರೆಂಚ್ ಫ್ರೈಸು, ಜ್ಯೂಸು ಅವೆಲ್ಲ ಕೊಟ್ಟಿದ್ರು. ಬಟ್ ತಿನ್ನೋಕ್ಕಾಗಲಿಲ್ಲ, 2-3 ಪೀಸ್ ಹಂಗೆ ಬಿಟ್ಟು ಬಂದ್ವಿ. ಜೀವ ಮರ ಮರ ಅನ್ನಕತ್ಬಿಟ್ಟಿತ್ತು. ಸೊ ಅದಕ್ಕೆ ನಮ್ಮ ಮನೆಯವ್ರಿಗಿನ್ನೂ ಕೇಳೋದೇ ಇಲ್ಲ ಫ್ರೆಂಡ್ಸ್. ಅವರಿಗೆ ಈ ಹಿಡಿತ ಆಮೇಲೆ ಕಡಿಮೆ ಅನ್ನೋದು ಗೊತ್ತಿಲ್ಲ. ನನಗೆ ಇವ್ರಿಗೆ ಭಾಳ ಇರುಸು ಮುರುಸಿಗೆ ಕಾರಣ ಇದಾಗ್ತೈತಿ. ನಾನು ಸ್ವಲ್ಪ ಅಂತ ನಾನು ಅಂದ್ಕೊತಾ ಇರ್ತೀನಿ, ಮತ್ತವರು ಜಾಸ್ತಿ ಅಂತ. ಈಗ ಇದೆಲ್ಲ ತಿಂದಾದ್ಮೇಲೆ ಚಿಗ್ರಿ ಬಸ್ಸಿಗೆ ಕರ್ಕೊಂಡೋದ್ರು ಫ್ರೆಂಡ್ಸ್. ನಮ್ದು ಆಧಾರ್ ಕಾರ್ಡಿದ್ದು ನಾವು ಬರುವಾಗ ಫ್ರೀಯಾಗೆ ಬಂದೀವಿ, ಹೋಗುವಾಗ ಫ್ರೀಯಾಗಿ ಹೋಗೋಣ ಅಂತಂದರೆ ಇವರು ಬಡ ಬಡ ಹೋಗಿ ಚಿಗ್ರಿ ಬಸ್ಸಿಗೆ ಟಿಕೆಟ್ ತೊಗೊಂಡ್ಬಿಟ್ಟಾರ. ಸೊ ಇಂಥವೆಲ್ಲ ಸ್ವಲ್ಪ ಡಿಸಿಷನ್ ನಮ್ಗೆ ಕಸಿವಿಸಿ ಮಾಡ್ತಾರೆ ಫ್ರೆಂಡ್ಸ್ ನನ್ಗೆ ಇವರು. ಹಂಗಾಗಿ ಮುಗ್ಯಾಕ ಬಂದಿತ್ತು, ಸುಮ್ಮನೆ ನೀವು ಬಂದ್ರಿ ಅಂತೇಳಿ ಅಂದೆ ನಾನು. ಭಾಳ ಖರ್ಚು ಮಾಡೋದು, ಆಮೇಲೆ ಅನ್ನೆಸೆಸರಿ ಖರ್ಚು ಮಾಡೋದು ಇಷ್ಟ ಆಗಲ್ಲ ಅಂತ ಅನ್ನಿಸ್ತತಿ. ಒಂದು ತೊಗೊಂಡಿದ್ರೆ ರಗಡಾಗ್ತೈತಿ, 2-3 ಪೀಸ್ ವೇಸ್ಟ್ ಆಯಿತು.
ಲೈಟಾಗಿ ತಗೊಂಡು ಜಸ್ಟ್ ಟೇಸ್ಟ್ ನೋಡಿ ಇಷ್ಟ ಆದ್ರೆ ಮತ್ತೆ ಮತ್ತೆ ತಿನ್ನಕ್ಕೆ ಅಡ್ಡಿ ಇಲ್ಲ. ನನ್ಗೆ ಅಂಥ ಪರಿ ಏನು ಇಷ್ಟ ಆಗಲೇ ಇಲ್ಲ. ಇದು ಏನೂ ಇಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಏನೂ ಇಲ್ಲ. ಮೇಲೆ ಸ್ವಲ್ಪ ಅವು ಸಾಸು ಅವು ಇವು ಚೀಟ್ ಕೊಟ್ಟಿದ್ರಲ್ಲ ಅವನ್ನ ಹಾಕ್ಕೊಂಡು ತಿನ್ನೋದು ಫ್ರೆಂಡ್ಸ್. ಅಂಥ ಪರಿ ಏನು ನನಗೆ ಇಷ್ಟ ಆಗಲಿಲ್ಲ. ಫ್ರೆಂಚ್ ಫ್ರೈಸ್ ತಿಂದ್ವಿ ಅಷ್ಟೆ. ಅದಾದಮೇಲೆ ಒಂದು ಟಿಶ್ಯೂನು ಇಲ್ಲಿ ಇಟ್ಟಿಲ್ಲ ಇಲ್ಲಿ. ಬರೀ ನಮ್ಮ ಹುಡುಗರೆಲ್ಲ ಬರೀ ಟಿಶ್ಯೂ ಕೇಳ್ತಾನೆ ಅದಾರ. ಕೈಗೆ ಆ ಸಾಸ್ ಹಾಕೊಳ್ಳೋದು, ಇದು ಮಾಡೋದು ಮಾಡೋಕೆ. ಚೈತ್ರನೂ ಹಂಗೆ ಕೇಳಿದ್ರು. ಕೇಳಿದಾಗ ಎರಡೆರಡು ಟಿಶ್ಯೂ ಕೊಡಾಕತ್ಬಿಟ್ಟಾರ ಫ್ರೆಂಡ್ಸ್ ಅವ್ರು ಜಿಪುಣ್ರಗತೆ. ಸೊ ಅದು ಮುಗಿದ್ಮೇಲೆ ಹೊರಗಡೆ ಬಂದ್ವಿ, ಏನೋ ಯಾಕಾಗಲಿ ಅಂತೇಳಿ ಅಂದ್ಕೊಂಡು. ಬಟ್ ಜೀವ ಮರ ಮರ ಅಂತಲೇ ಇತ್ತು ನಂದರ. ಅಷ್ಟು ಅಮೌಂಟ್ ಕೊಟ್ಟು ಇದು ಮಾಡಿದ್ವಿ. ಸುಮ್ಮನೆ ಎಲ್ಲರೂ ಹೊಟ್ಟೆ ತುಂಬ ಕಾಜು ಮಸಾಲ ಆಮೇಲೆ ಪನ್ನೀರ್ ಮಸಾಲೆ ಎಲ್ಲ ತಿನ್ಬೋದಾಗಿತ್ತಂದು. ಆಮೇಲೆ ಇಲ್ಲಿ ಫುಟ್ಪಾತ್ ಮೇಲೆ ಬರುವಾಗ ಅನ್ನಿಸ್ತು ಪಾನಿಪುರಿನ ತಿನ್ಬೋದಾಗಿತ್ತು ಹೊಟ್ಟೆ ತುಂಬ ಅಂಥೇಳಿ. ಅದಕ್ಕೆ ಚೈತ್ರಾಗ ಮಷ್ಕಿರಿ ಮಾಡ್ಕೊಂಡು ಬರತ್ತಿದ್ದೆ, ಪಾನಿಪುರಿನ ತಿನ್ಬೋದಾಗಿತ್ತು, ಒಂದು ಸುಖಾರ ಕೇಳೋ ತೊಗೊಂಡೋಗೋಣ ಅಂತೇಳಿ ಅನ್ನತ್ತಿದ್ದೆ. ಕೆಲವ್ರಿಗೆ ಇಷ್ಟ ಆಗ್ಬೋದೇನೋ, ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಗಲಿಲ್ಲ. ಯಾಕಂದ್ರೆ ನಮ್ಗೆ ಜಾಸ್ತಿ ಉಪ್ಪು ಖಾರ ಈ ಥರದ ಫುಡ್ಡ ಇಷ್ಟ. ಅದರ ಟೇಸ್ಟಿನ ಮುಂದೆ ಪಾನಿಪುರಿನ ತಿನ್ಬೋದಾಗಿತ್ತು ಅಂತ ಅನ್ನಿಸ್ತು ಒಂದೊಮ್ಮೆ. ಕೆಲವ್ರಿಗೆ ಇದು ಇಷ್ಟ ಆಗ್ತೈತಿ, ಪಿಜ್ಜಾ ಬರ್ಗರ್ ಅವೆಲ್ಲ. ಜಸ್ಟ್ ಟೇಸ್ಟ್ ನೋಡೋಣ ಅಂತ ಅಷ್ಟೆ ಹೋಗಿದ್ದು ನಾವು.
ಜಿಗದಾಡ್ಬಾರ್ದು.
ಬಸ್ ಸ್ಟಾಪಿಗೆ ಹೊಂಟೀವಿ. ಈ ಸೈಡ್ BUB college ಐತಲ್ಲ, ಯಾರು ಹುಬ್ಳಿ ಒಳಗದಿರಿ ಅವ್ರಿಗೆ ಗೊತ್ತಾಗ್ತೈತಿ. ಸೊ ಅಲ್ಲಿಂದ ಚಿಗರಿ ಬಸ್ಸಿಗೆ ಬಸ್ ಸ್ಟಾಪಿಗೆ, ಹೊಸೂರು ಬಸ್ ಸ್ಟಾಪಿಗೆ ಹೋಗಿ ಅಲ್ಲಿಂದ ಊರಿನ ಬಸ್ ಹತ್ಬೇಕಂತೇಳಿ ಅಂದ್ಕೊಂಡಿವಿ. ಚಿಟ್ಟುನ್ ಬರುವಾಗ ಎರಡು ಶೂಸ್ ಹಾಕ್ಕೊಂಡು ಬಂದಿದ್ದೆ. ಬಟ್ ಆಕಿನ ತಿಕ್ಕಾಟಕ್ಕೆ ಒಂದು ಶೂಸು ಬಸ್ ಒಳಗೆ ಬಿದ್ದುಬಿಟ್ಟೈತೆ ಫ್ರೆಂಡ್ಸ್. ಹಿಂದಿಂದ ನೋಡೇ ಇಲ್ಲ ನಾನು, ಹಿಂದಿನ ಕಾಲಾಗಿನ ಬೂಟ್ ಬಿದ್ದುಬಿಟ್ಟಿತ್ತು. ಅದಕ್ಕೆ ಅದು ನೋಡಿದ್ವಿ, ಸಿಗಲೇ ಇಲ್ಲ. ಅದಕ್ಕೆ ಮತ್ತು ಮುಂದಿಂದೊಂದು ಇನ್ನೊಂದು ಕಾಲಾಗಿಂದ ಇತ್ತಲ್ಲ ಶೂಸು, ಅದನ್ನು ತೆಗೆದು ಒಗೆದ್ಬಿಟ್ಟೆ ನಾನು. ಈಗ ಇದು ಫ್ಲೈಓವರ್ನಾಗ ಹತ್ತಿ ಹೊಂಟಿವಿ ಈ ಕಡೆ ಸೈಡ್. ಮೇಲಿನ ವ್ಯೂ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ತತಿ. ಇನ್ನೂ ಐತಿ ಕೆಲಸ ಹುಬ್ಳಿ ಇದನ್ನು ಮಾಡೋದು, ರೋಡೆಲ್ಲ ಮಾಡೋದು. ಬಟ್ ನಾವು ಕಾಲೇಜ್ ಹೋಗುವಾಗನ ಬೇರೆ ಥರ ಇತ್ತು, ಈಗನ ಬೇರೆ ಥರ ಆಗೈತಿ. ಸೊ ಅದಕ್ಕೆ ಇದೊಂದು ವಿಡಿಯೋ ತೊಗೊಂಡು ನಾವು ಇಲ್ಲೆಲ್ಲ ಟ್ಯೂಷನಿಗೆ ಬರ್ತಿದ್ವಿ, ನಾನು, ಬಿಂದು, ಡಾಲಿ ಫ್ರೆಂಡ್ಸ್ ಎಲ್ಲ. ನೋಡೋಕ್ಕೆ ಒಂಥರ ಖುಷಿ ಆಗ್ತೈತಿ. ನಾನು ಹುಬ್ಳಿಗೆ ಜಾಸ್ತಿ ಹೋಗಂಗಿಲ್ಲ, ಯಾವಾಗಾರು ಹೋದ್ರೂ ಬಸ್ ಸ್ಟಾಪ್ ಒಳಗನ ಹೋಗಿರ್ತಿದ್ದೆ. ಬಟ್ ಇವತ್ತು ಸ್ವಲ್ಪ ಈ ಸೈಡ್ ನಮ್ಮ ಕಾಲೇಜ್ ಸೈಡೆಲ್ಲ ಅಡ್ಡಾಡಿದ್ವಲ್ಲ, ಖುಷಿ ಅನ್ನಿಸ್ತು ನನಗೆ.
ಬಾರ ಮನಿಗೆ ಹೋಗೋಣ ಬಾ. ಓಡ್ಬೇಡ, ಹೊಡಸ್ಕೋತೀನಿ ನೀನ ಚಿಟ್ಟಿ. ಎದಕ್ಕೂ ಹೆದ್ರೋದಿಲ್ಲ. ಅಯ್ಯೋ ಅಯ್ಯೋ, ಕುಂದ್ರತಾ ಅದ್ರ ಮುಂದೆ. ಏ ಬರ್ರಿ ತಗ. ನಾಯಿನ ಎದುರು ಓಡೋದು.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. Bye bye friends, thank you.